ಇದೊಂದು ಪ್ರಯೋಗ ಮಾಡಿದ್ದಾರೆ ಶ್ರೀನಿವಾಸ ರಾಜು ಅವರು. ಖಂಡಿತವಾಗ್ಲೂ ನಾವೆಲ್ಲರೂ ಸೇರಿ ಅವ್ರಿಗೆ ಒಳ್ಳೇದಾಗಲಿ ಶ್ರೀನಿವಾಸ ರಾಜು ಅವ್ರಿಗೆ. ಈ ತರದ ಒಂದು ಪ್ರಯೋಗನ, ಈ ಥರದ ಒಂದು ಫ್ಯಾಮಿಲಿ ಡ್ರಾಮಾನ ಒಂದು ಹ್ಯೂಮರಸ್ ವೇನಲ್ಲಿ ಮಾಡ್ಬೋದು ಶ್ರೀನಿವಾಸ ರಾಜು ಅವರು ಅಂತ ಹೇಳೋದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಮತ್ತೆ ಒಂದು ಆಶೀರ್ವಾದ ಈ ಒಂದು ಬ್ಯಾನರ್ ಮೇಲೆ, ತ್ರಿಶೂಲ್ ಎಂಟರ್ಪ್ರೈ ಎಂಟರ್ಟೈನ್ಮೆಂಟ್ಸ್ ಇದೆ, ಪ್ರಶಾಂತ್ ಮೇಲಾಗಲಿ, ಡೈರೆಕ್ಟರ್ ಶ್ರೀನಿವಾಸ ಮೇಲೆ, ಗಣೇಶ್ ಅವ್ರ ಮೇಲೆ, ಎಲ್ಲ ಕಲಾವಿದರ ಮೇಲೆ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಇರಲಿ. ಮತ್ತೆ ಹಾಗೇನೆ ಇವತ್ತು ಸೆಕೆಂಡ್ ಲಾಂಚ್, ಸೆಕೆಂಡ್ ಸಾಂಗ್ ಚಿನ್ನಮ್ಮ ಚಿನ್ನಯ್ಯ ಸಾಂಗ್, ಇದು ಸೆಕೆಂಡ್ ಸಾಂಗ್ ಇದು ಲಾಂಚ್ ಆಗ್ತಾ ಇರೋದು. ದಯಮಾಡಿ ಕೇಳಿ, ನೀವೆಲ್ಲ ಎಂಜಾಯ್ ಮಾಡಿ. ಆ, ನಿಮ್ಮ ಆಶೀರ್ವಾದ, ಅಭಿಮಾನ, ಪ್ರೀತಿ ಸದಾ ಇದೇ ರೀತಿ ಕನ್ನಡ ಚಿತ್ರರಂಗದ ಮೇಲೆ ಇರಲಿ, ಎಲ್ಲ ಕಲಾವಿದರು ಮತ್ತು ಎಲ್ಲ ನಿರ್ಮಾಪಕರು, ನಿರ್ದೇಶಕರ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ ಅಲ್ಲಿ ಇದು ಸೆಕೆಂಡ್ ಸಾಂಗು ನಾವು ನೋಡ್ತಾ ಇರೋದು, ಆ, krinam pranaya sakhi ಚಿತ್ರದ ಎರಡೂ ಸಾಂಗು ತುಂಬಾ ವಿಜುವಲಿ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಅಂಡ್ ವಿಜುವಲ್ಸ್ ಅಲ್ಲಿ ನಾವು ನೋಡ್ತೇವೆ ಆ ರಿಚ್ನೆಸ್ ಕಾಣಿಸ್ತಾ ಇದೆ. ಸೊ it shows ನೀವು ಈ ಸಿನಿಮಾ ಬಗ್ಗೆ ಎಷ್ಟು ಪ್ಯಾಷನೇಟ್ ಆಗಿದ್ದೀರಾ ಅಂತ. So how was the experience of being a part of this film?
The experience is really good. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಮಾಡಬೇಕು ಈ ಟೈಮಲ್ಲಿ, ಆ ಥರ ಯಾವುದು ಮೂವಿ ಬಂದಿಲ್ಲ ಅಂದಮೇಲೆ ಡೈರೆಕ್ಟರ್ ಡಿಸ್ಕಸ್ ಮಾಡಿಬಿಟ್ಟು ಡಿಸೈಡ್ ಮಾಡಿದ್ದು. ಸಾಂಗ್ಸು ಅದೇ ಮೈಸೂರಲ್ಲಿ ಹೇಳಿದಾಗೆ ನಮ್ಮ ಎಲ್ಲ ಸಾಂಗ್ಸು ಸಹ, ಆರು ಸಾಂಗ್ಸು ಸಹ ತುಂಬ ಚೆನ್ನಾಗಿದೆ.
ಹೌದು
ಇವತ್ತು ಎರಡನೇ ಸಾಂಗ್ ರಿಲೀಸ್ ಆಗಿದೆ. ಇನ್ನು ಒಂದು ಒಂದು ವಾರ ಎರಡು ವಾರದಲ್ಲಿ ಬೇರೆ ಸಾಂಗ್ಸ್ ರಿಲೀಸ್ ಆಗುತ್ತೆ.
ಸರ್, ಅದಕ್ಕೂ ನನ್ನೇ ಆ್ಯಂಕರಿಂಗ್ ಕರೀರಿ ಸರ್.
ಡೆಫಿನೆಟ್ಲಿ ಮೇಡಮ್, ನೀವೇ ಇರಬೇಕು.
ಯಾಕಂದ್ರೆ ತುಂಬಾ ಕ್ಯಾಮ್ರಾಗಳ ಮುಂದೆ ನಾವು ಕೇಳಿದ್ರೆ shashikumar ಸರ್, ಆ ಸಾಕ್ಷಿ ಇಟ್ಕೊಂಡು ನಾನು ಅವ್ರ ಹತ್ರ ಮಾತಾಡ್ಬೋದಲ್ಲ ಅಂತ ಹೇಳಿ ಕಲಿತಾ ಇದ್ದೀನಿ ಸರ್.
ಡೆಫಿನೆಟ್ಲಿ.
ಈಗ ನಾನು ಸಾಂಗ್ ನೋಡ್ತಾ ಇದ್ದೆ, ನಿಮ್ಮ ಡ್ಯಾನ್ಸ್ ತುಂಬಾ ಚೆನ್ನಾಗಿತ್ತು ಸರ್. ಸೊ ನೀವು ಹಿಂಗೆ ಬಾರ್ನ್ ಡಾನ್ಸರಾ ಅಥವಾ ಆಮೇಲೆ ಆಮೇಲೆ ನೀವು ಡ್ಯಾನ್ಸ್ ಕಲಿತಿದ್ರ ಸರ್?
ನಾನು ಡ್ಯಾನ್ಸ್ ಮಾಡೋದೇ ಇಲ್ಲ, ಅವ್ರಿಗೆ ಡೈರೆಕ್ಟ್ರು ಮಾಡಿಸಿದ್ದಾರೆ ಅದನ್ನು.
ಹಾಂ, ಎಲ್ಲ ನಮ್ಮ ಡೈರೆಕ್ಟ್. ಸೊ ಡೈರೆಕ್ಟರ್ ಒಳ್ಳೆ ಡಾನ್ಸರ್ ಅಂತೀರಾ?
ಅವರು ಡ್ಯಾನ್ಸ್ ಮಾಡ್ತಾರೆ, ಅವರು ಸೆಟಲ್ ಮಾಡ್ತಾರೆ.
ಬ್ಯೂಟಿಫುಲ್ ಡ್ಯಾನ್ಸರ್.
ಈಗ ಸ್ಟೇಜಲ್ಲಿ ಬಂದು ಮಾಡಿಸಿ.
ವಾ, ಖಂಡಿತ. ನಾನು ಅವ್ರ ಹೇರ್ ಸ್ಟೈಲ್ ನೋಡಿದಾಗಲೇ ನಾನು ಅನ್ಕೊಂಡೆ, ಅಪ್ಪ ಪಕ್ಕ ಪಕ್ಕ ಸರ್. ಈಗ ಈಗ ಡಾನ್ಸ್ ಬಿಟ್ಬಿಡೋಣ ಸರ್, ಓಕೆನಾ? ಸಿನಿಮಾ ಯಾವಾಗ ರಿಲೀಸ್ ಅನ್ನೋದು ಡೇಟನ್ನ ನಾನು ಕೇಳಲ್ಲ, ಬಟ್ ಓಕೆ, ಈ ಸಾಂಗ್ ಶೂಟ್ ಏನು ಮಾಡಿದ್ದಾರೆ ನಮ್ಮ ಶೇಖರ್ ಸರ್ ಅವರ ಕೊರಿಯೋಗ್ರಫಿ ಏನಾಗಿದೆ, ಈ ಸಾಂಗಲ್ಲಿ ನೀವೇನು ಸ್ಟೆಪ್ ಮಾಡಿದ್ದೀರಾ, ಆ ಸ್ಟೆಪ್ಪಲ್ಲಿ ಎರಡೇ ಎರಡು ಸ್ಟೆಪ್ಪನ್ನು ನೀವು ಮಾಡೋಕ್ಕಾಗಲ್ವಾ ಸರ್?
ಇಲ್ಲ ಮೇಡಮ್, ಮಾಡೇ ಇಲ್ಲ ಅಂತ ಹೇಳಿದ್ರೆ ಹೇಗೆ ನೀವು?
ಅದೇನೋ ಆ ಚಿನ್ನ ನಾನು ಎಲ್ಲ ಸುತ್ತಿ ಬಳಸಿ ಏನೇನೋ ಟಾಪಿಕ್ ಮಾತಾಡಿ ಕೇಳೋಣ ಅಂತ ಅನ್ಕೊಂಡೆ ಸರ್, ಮಾಡ್ತಾ ಇಲ್ಲ ಸರ್. ಯಾಕೆ ನಿಮಗೆ ದಂಡುಪಾಳ್ಯ ಆದ ತಕ್ಷಣ ಇಲ್ಲ ನಾನು ಈ ಥರ ಇನ್ನು ನೆಕ್ಸ್ಟ್ ನಾನೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾನೇ ಮಾಡ್ಬೇಕಂತ ಏನನ್ಸು ಅಲ್ಲ ಅಂಥದ್ದು ಏನಾಯ್ತು ಸರ್ ದಂಡುಪಾಳ್ಯ ಆದ್ಮೇಲೆ?
ಆ ಥರ ಏನೂ ಇಲ್ಲ, but different kind of movie ಮಾಡೋದ್ರಲ್ಲಿ ಏನು ತೊಂದರೆ ಇಲ್ವಲ್ಲ.
ಹಾಂ, ಓಕೆ. ಆ್ಯಂಡ್ ನಿಮಗೆ ಆ ಡೈರೆಕ್ಟರ್ ತುಂಬ ಫೇವ್ರೆಟ್, ನೀವು ಅವ್ರನ್ನ ಬಿಟ್ಟು ಬೇರೆ ಸಿನಿಮಾ ಮಾಡೋದೇ ಇಲ್ಲ ಯಾರ ಜೊತೆನೂ ಸರ್?
ಸೊ Ninety percent yes. <laughs>
So what is your equation with ನಮ್ಮ ಶ್ರೀನಿವಾಸ್ ರಾಜು ಸರ್? ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ ಮಾತಾಡಿ ಪ್ಲೀಸ್, ಮುಂದೆ ಬನ್ನಿ, ಯಾಕಂದ್ರೆ ಕ್ಯಾಮ್ರಾ ನೀವು ಕಾಣಿಸ್ತೀವಿ.
Actually director is a good friend to me. ಆಮೇಲೆ is a creating and ಎಲ್ಲದಕ್ಕಿಂತ ಜಾಸ್ತಿ ಆ ಒಂದು ವೈಬ್ಸ್ ಜೆಲ್ ಆಗಬೇಕಲ್ಲ, ಸೊ ಹಾಗಾಗಿ we are in good.
Very nice sir. So ನಿಮ್ಮ ಕಾಂಬಿನೇಷನ್ ಅಲ್ಲಿ ಇದು ಎರಡನೇ ಸಿನಿಮಾ, ಇದು ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ನಮ್ಮ ನಂಬಿಕೆ ಇದೆ. Thank you so much sir ಬಂದಿದ್ದಕ್ಕೆ ಸ್ಟೇಜ್ ಮೇಲೆ.
ಸೊ ಎಲ್ಲರೂ ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ, ಥಿಯೇಟ್ರಿಗೆ ಬಂದು ನೋಡಿ ಆ, ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ದಯವಿಟ್ಟು ಕನ್ನಡ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ.
ಹ್ಞೂ,
ಆಫ್ಟರ್ ಕೋವಿಡ್ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಮಿಸ್ಸಿಂಗ್ ಅನ್ನೋದು ನನ್ನ ಆರ್ಡೆಂಟ್ ಫೀಲಿಂಗ್ ಇತ್ತು. ಸೊ ಎಲ್ಲ actors, like nearly forty to fifty actors ಸಿನಿಮಾದಲ್ಲಿ ಕಾಣಿಸ್ಬೇಕು. This my idea. ಆಮೇಲೆ when come to the subject, ಈ ಕತೆ ನಾನು when I said Ganesh ಸರ್ಗೆ, ಇದು ಗಣೇಶ್ ಸರ್ ಒಂದ್ ವೇಳೆ ಅವತ್ತು ಈ ಸಬ್ಜೆಕ್ಟ್ ಮಾಡಿಲ್ಲ ಅಂದ್ರೆ ಈ ಸಿನಿಮಾನೇ ಆಗ್ತಿರ್ಲಿಲ್ಲ. That kind of subject, it is the tailor made content. ಹಂಗಾಗಿ with the help of Ganesh sir it's happen. Second thing, ಇವತ್ತು the songs, first song nearly three millions touch ಆಗಿ, ಇದು second song first Arjun Janya, because ನನಗೆ ಆಲ್ರೆಡಿ ನನ್ನದು ಫೋರ್ತ್ ಮೂವಿ ಅವ್ರ ಜೊತೆ. ಅವರು ಈ ಸಿನಿಮಾ ಮಾಡೋದಕ್ಕೆ, because cinema direction busy ಇದ್ರು, ಈ ಸಿನಿಮಾ ಕಂಪೋಸ್ ಮಾಡಿದ್ದಾರೆ. Such a beautiful composings. Total ಈ ಸಿನಿಮಾದಲ್ಲಿ first time I'm doing seven songs, not six songs, seven songs ಇದೆ ಸಿನಿಮಾದಲ್ಲಿ. ಇದು second song and every song is ಒಂದು ಆಲ್ಬಮ್ ಅಲ್ಲಿ ಎಲ್ಲ ಸಾಂಗ್ಸ್ ಹಿಟ್, ಅಂದರೆ ಚೆನ್ನಾಗಿರೋದ್ರಲ್ಲಿ is a very rare thing. ಅದು Krishna Pranaya Sakhi has. So second thing ಅಂದರೆ ಈ cinema we all saying very passionately ಅನ್ನೋದು. So when myself and Prashanth rapport ಇದೆಲ್ಲ, because simply he believe me that I can make some family entertainer. So ಎಲ್ಲೂ usually we director says compromise ಅನ್ನೋದು ಅವ್ರ ಏನೋ ಇರುತ್ತೆ, ಬಟ್ ಇದು ಕಾಂಪ್ರಮೈಸ್ ಅಲ್ಲ. Definitely relied on me and ಒಂದು ವಂಡರ್ಫುಲ್ ಪ್ರಾಡಕ್ಟ್ ನೋಡ್ಬೇಕನ್ನೋ ಇದರಲ್ಲಿ he never look back, he just give whatever you want, just go ahead. That is the main reason ಈ ಸಿನಿಮಾ ಆಗಿದ್ದಕ್ಕೆ, the first reason. So I am thankful to Prashanth because first time, even I love to say, Prashanth, without you don't possible. And apart from that, Kaviraj ಈ ಲಿರಿಕ್ಸ್, because ನನಗೆ ಕನ್ನಡ ಭಾಷೆ ಅಷ್ಟು ಆಸ್ ಕವಿರಾಜ್ ಹೇಳ್ದಂಗಿಲ್ಲ, but if I left on him the wonderful lyrics, ಒಂದು ಫೋಕ್ಲೋರಲ್ಲಿ ಬೇಕು ಅನ್ನೋದಕ್ಕೆ ಕೇಳ್ಕೊಳ್ಳಿ. ಆ್ಯಂಡ್ ಎಲ್ಲ ಆ್ಯಕ್ಟರ್ಸ್ ಇನ್ಕ್ಲೂಡಿಂಗ್ ಶಶಿ ಸರ್ ತಗೊಂಡು nearly forty actors, I am very grateful to everyone. Please, ಈ ಸಿನಿಮಾ ನಿಮಗೆ ತ್ರೀ ಇಯರ್ಸ್ ಬಾಯಿಂದ ninety years, everyone come come and watch the movie. That's what I can say. So total ಒಂದು ಫ್ಯಾಮಿಲಿ ನಿರ್ಭಯವಾಗಿ ಸಿನಿಮಾ ಬಂದ್ಬಿಟ್ಟು you can watch it. Thank you.
Super sir.
ಮೊದಲನೇದಾಗಿ ಈ ವಿಡಿಯೋ ನೋಡಿ, ಕ್ರಿಯೇಟಿವ್ ಆಗಿ, ತುಂಬ ಕ್ರಿಯೇಟಿವ್ ಆಗಿದೆ ಲಿರಿಕಲ್ ವಿಡಿಯೋ, ತುಂಬ ಖುಷಿ ಆಯಿತು.
ಸರ್, ಅದರಲ್ಲೂ ನಿಮ್ಮ ಡ್ಯಾನ್ಸ್ ತುಂಬಾ ಚೆನ್ನಾಗಿತ್ತು.
ಡೈರೆಕ್ಟ್
ಈ ರೈಟ್ ಲೆಗ್ ಎತ್ಬಿಟ್ಟು ಏನೋ ಒಂದು ಸ್ಟೆಪ್ ಮಾಡ್ತಿದ್ರಲ್ಲ ಸರ್.
ನಾನಂತೂ ಡ್ಯಾನ್ಸ್ ಮಾಡ್ತಿರ್ಲಿಲ್ಲ, ನನ್ನ ನಾನಲ್ಲದೆ ಡ್ಯಾನ್ಸ್ ಮಾಡಿಸಿದ್ರು.
ಹಾ.
Super sir, thank you sir. Srinivas Raju ಅವರ ಸಿನಿಮಾಗೆ ಹಾಡು ಬರೀಬೇಕು ಅಂದಾಗ ನನಗೆ ನೆನಪು ಬಂದಿದ್ದು ದಂಡುಪಾಳ್ಯನೇ ಸರ್. ಯಾವುದೋ ಥ್ರಿಲ್ಲರು ಏನೋ ಒಂದು ಸಸ್ಪೆನ್ಸ್ ಸಾಂಗ್ ಬರೀಬೇಕೇನೋ ಅಂತ ಅಂದ್ಕೊಂಡು ಹೋದರೆ ನನಗೆ ಫಸ್ಟ್ ಶಾಕು ಲವ್ ಸ್ಟೋರಿ ಮಾಡ್ತಿದ್ದಾರಂತೆ. ಹೆಂಗೆ ಸರ್ ಸಿಂಕ್ ಆಗ್ತಿಲ್ಲಲ್ಲ ಅಂತ. ಇಲ್ಲ ಚೇಂಜ್ ಆಗಬೇಕು ಅಂತ. ಆಮೇಲೆ ನೋಡಿದ್ರೆ ಆ ಲವ್ ಸ್ಟೋರಿಯಲ್ಲೂ ಒಂದು ಸಸ್ಪೆನ್ಸ್ ಇಟ್ಟಿದ್ದಾರೆ. ಆ್ಯಕ್ಚುಲಿ ಪಕ್ಕಾ ಫ್ಯಾಮಿಲಿ ಲವ್ ಸ್ಟೋರಿ, ಬಟ್ ಅದರಲ್ಲೂ ಒಂದು ಸಸ್ಪೆನ್ಸ್ ಎಳೆ ತುಂಬ ಚೆನ್ನಾಗಿ ಹೋಗುತ್ತೆ. ನಾನು ಸಿನಿಮಾ ಕೂಡ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಸಿನಿಮಾ. ಖಂಡಿತವಾಗೂ ಈ ಹೊತ್ತಿಗೆ ಎಲ್ಲ ಆಡಿಯನ್ಸ್ಗೆ ಬೇಕಾಗಿರುವ ಮನರಂಜನೆ ಮತ್ತು ಫ್ಯಾಮಿಲಿ ಸೆಂಟಿಮೆಂಟ್ ಇರುವಂಥ ಸಿನಿಮಾ. ಜೊತೆಗೆ ಈ ಹಾಡಿನ ಪಿಕ್ಚರೈಸೇಷನ್ ನೀವು ಎರಡೇ ತುಣುಕು ನೋಡ್ತೀವಿ, ರಿಯಲ್ ಪಿಕ್ಚರೈಸೇಷನ್ ಅದು ತುಂಬ ಚೆನ್ನಾಗಿದೆ. ವೈಯಕ್ತಿಕವಾಗಿ ನನಗೆ ಈ ಹಾಡು ತುಂಬ ಇಷ್ಟ ಆಗಿದ್ದು ಅರ್ಜುನ್ ಜನ್ಯ ಅವರ ಕಂಪೋಸಿಷನ್, ಒಂದು ಫೋಕ್ ಬೇಸ್ಡ್ ಮೆಲೋಡಿ ಅಂತ ಹೇಳ್ಬೋದು ಇದಕ್ಕೆ. ನನಗೆ ಇಷ್ಟವಾಗಿದ್ದ ಜಾಗ ಬಂದ್ಬಿಟ್ಟು ಬೆಳ್ದಿಂಗಳ ಭಿತ್ತಿಯಲ್ಲಿ ಹಿಡ್ಕೊಂಡ್ಬಿಟ್ಟು ಕುಡ್ಕೊಂಡು ಬೆಳೆದೆ ನಮ್ಮ, ನೀನಿಟ್ಟ ಹಣಬಿಟ್ಟು ಮೇಲೆ ಹೋಗಿ ನಕ್ಷತ್ರ ಆಯ್ತ ಬೊಮ್ಮ. ಆ ಥರ ಒಂದು ನಮ್ಮ ನೆಲದ ಲಿರಿಕ್ಸ್ ಬರೆಯೋಕೆ ಸಿಗತ್ತೆ ಒಂದು ಜಾನಪದ ಶೈಲಿಲಿ, ಅದು ನಂಗೆ ತುಂಬ ಇಷ್ಟ. ಖಂಡಿತವಾಗಿ ಈ ಹಾಡು ಒಂದು ದೊಡ್ಡ ಹಿಟ್ ಆಗತ್ತೆ. ಗಣೇಶ್ ಸರ್ ಮತ್ತೆ ಮೇಡಮ್ ಅವ್ರ ಹೆಸರು ಗೊತ್ತಿಲ್ಲ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ.
ಮಾಳವಿಕಾ ಮಾಳವಿಕಾ ನಾಯಕ್.
ಸೊ ಕನ್ನಡ ಚಿತ್ರರಂಗಕ್ಕೆ ಈ ಹೊತ್ತಿಗೆ ಬೇಕಾದ ಒಂದು ಆಕ್ಸಿಲರೇಟರ್ ಅನ್ನ ಈ ಚಿತ್ರ ಕೊಡುತ್ತೆ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ಇಡೀ ತಂಡಕ್ಕೆ ಎಲ್ರಿಗೂ ಶುಭಾಶಯ.